ಮಸಾಲೆ ಜಾಗದಲ್ಲಿ ಮಂಟಿ ತಗೊಬಂದೆ
ಕೂರ್ಗಳ್ಳಿ ಮಾದೇವರು ರಿಯಲ್ ಎಸ್ಟೇಟ್ ಅವರು ಅವರೇ ನಮ್ದು ಜಮೀನಿದೆ ಅನ್ಕೊಂಡು ಅವ್ರ ಮಗ ಬಂದು ಅಡಚಣೆ ಮಾಡ್ತಾ ಇದ್ದಾರೆ.
ಇದೇ ರೋಡಲ್ಲಿ ಓಡಾಡ್ತಾ ಇದ್ದೀನಿ, ಇಲ್ಲಿವರೆಗೂ ಇದು ಉಳುಮೆ ಮಾಡಿರೋ ಜಮೀನೇ ಅಲ್ಲ ಇದು.
ಹೌದು, ಮಂಟಿ. ಹಾ ಸರ್, ಏನಾಗಿದೆ ಇಲ್ಲಿ ಘಟನೆ?
ಮೂಲತಃ ನಾವು ಹೊಸಕೋಟೆ ಅವರೇ. ನಮ್ಮ ತಂದೆಯವರು ನಮ್ಮ ತಾತಿಯರೆಲ್ಲ ಕೆರೆ ಡ್ಯಾಮ್ ಕಟ್ಟಾಗ ಹೊರಗೆ ವಲಸೆ ಬಂದವರು ಇಲ್ಲಿಗೆ. ಹಂಗ್ ಮಾಡ್ಬೇಕು.
ಸರ್ಕಾರ ಜಾಗನ ಈ ರೀತಿ ಒತ್ತುವರಿ ಮಾಡಿದ್ದಾರೆ.
ಒತ್ತುವರಿ ಮಾಡಿದ್ದಾರೆ, ಒತ್ತುವರಿ ಮಾಡಿದ್ದಾರೆ.
ಇವತ್ತಿನ ಘಟನೆ ಬಗ್ಗೆ
ಘಟನೆ ಬಗ್ಗೆ ಹೇಳದ್ನಲ್ಲ ಸರ್, ಈಗ ಸ್ಮಶಾನ ಜಾಗ ಸರ್ಕಾರಿ ಜಾಗ, ಇಲ್ಲಿ ಅದ್ಬಸ್ ಮಾಡಿ ಬಂದಿದ್ದಾರೆ.
ಮೈಸೂರು ಮೈಸೂರು ತಾಲೂಕು ಇಲವಾಲ ಹೋಬಳಿ ಕಲ್ಲೂರು ನಾಗನಹಳ್ಳಿ ಗ್ರಾಮದ ರೀಸರ್ವ್ ನಂಬರ್ ಮುನ್ನೂರ ಎಪ್ಪತ್ತೇಳರಲ್ಲಿ ಸರ್ಕಾರಿ ಸ್ಮಶಾನಕ್ಕಾಗಿ ಸಾಮಾನ್ಯ ವರ್ಗಕ್ಕೆ ಒಂದು ಒಂದು ಎಕರೆ ಇಪ್ಪತ್ತಾರು ಇಪ್ಪತ್ತೈದು ಇಪ್ಪತ್ತಾರರ ಆದೇಶದ ಮೇರೆಗೆ ಅಳತೆ ಮಾಡಿ ಗಡಿ ಗಡಿ ಗುರುತಿಸಿ ವರದಿ ಮಾಡುವಂತೆ ಆದೇಶ ಮಾಡಿ.
ಇವರೇನೆ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಇವತ್ತು ಸ್ಥಳಕ್ಕೆ ಬಂದಿದ್ದಾರೆ ಮಾತನಾಡೋದಕ್ಕೆ.
ಅಂಡರ್ ಯಾರಿಗೆ ಸ್ಮಶಾನ ಅಂಡರ್ ಯಾರಿಗೆ ಬರುತ್ತೆ? ಕಂದಾಯ ಇಲಾಖೆ ಜಮೀನು ಮಶಾನ ಯಾರಿಗೆ ಬರುತ್ತೆ? ತಾಲ್ಸರ್ ಅಂಡರ್ ಬರುತ್ತೆ. ತಾಲ್ಸರ್ ಯಾಕೆ ಪಾಲ್ಟಿ ಮಾಡಿಲ್ಲ ನೀವು? ಇವೆಲ್ಲ ನೀವು ಕೋರ್ಟ್ಗೂ ಸುಳ್ಳು ಮಾಹಿತಿ ಕೊಟ್ಕೊಂಡು ಈ ರೀತಿ ಸರ್ಕಾರಿ ಆಸ್ತಿಗಳನ್ನ ಇದು ಮಾಡಿ ಮಾಡಬಾರ್ದು.
ಈ ಸಾರ್ವಜನಿಕರ ಆಸ್ತಿಗೆ ಸಂಬಂಧಪಟ್ಟಂತೆ ಸ್ಥಳೀಯರು ಏನು ಹೇಳುತ್ತಾರೆ, ಅವರ ಅಭಿಪ್ರಾಯ ಏನು ಅಂತ ಕೇಳೋಣ.
ಸರ್ ನಮಸ್ಕಾರ, ಹೇಳಿ ಸರ್.
ನಮಸ್ತೆ. ಇದು ನನಗೆ ಈಗ ಐವತ್ತೊಂಬತ್ತು ವರ್ಷ, ಇದೇ ರೋಡಲ್ಲಿ ಓಡಾಡ್ತಾ ಇದ್ದೀನಿ. ಇಲ್ಲಿವರೆಗೂ ಇದು ಉಳುಮೆ ಮಾಡಿರೋ ಜಮೀನೇ ಅಲ್ಲ ಇದು.
ಹೌದು, ಮಂಟಿ
ಮಂಟಿ ಇದು. ಅದು ಬಿಟ್ಟರೆ ಬೇರೆ ಇಲ್ಲಿ ಅಲ್ಲಿ ಇಲ್ಲಿವರೆಗೂ ಯಾರು ಉಳುಮೆ ಮಾಡಿಲ್ಲ. ಇದು ನಾವು ನೋಡಿರೋ ಮಟ್ಟಿಗೆ ದಿನ ಇಲ್ಲೇ ಓಡಾಡ್ತೀವಿ, ಇದು ಯಾರು ಮಾಡಿಲ್ಲ. ಇದು
ಪಾಳ್ ಬಿದ್ದಿದೆ. ಆದ್ರೆ ಇವರು ನಾವು ವ್ಯವಸಾಯ ಮಾಡಕ್ ತಗೊಂಡಿದೀವಿ ಅಂತ ಹೇಳ್ತಿದ್ದಾರೆ.
ಅದು ಮುಂದಿನ ಅದು ಏನು ಅದು ಅನ್ನೋದು ಗೊತ್ತಿಲ್ಲ. ನಾವು ನೋಡಿರೋ ಮಟ್ಟಿಗೆ ಇದು ಖಾಲಿ ಪಾಳ ಜಾಗ ಇದು.
ನಿಮ್ ನಿಮ್ಮ ಹೆಸರು?
ನನ್ನ ಹೆಸರು ಸಂಜೀವಯ್ಯ ಅಂತ ಹೇಳಿ.
ನಿಮ್ದು ಯಾವ ಊರು?
ನಂದು ರಾಮನಹಳ್ಳಿ.
ರಾಮನಹಳ್ಳಿ. ನೀವು ಇದೇ ದಾರಿಲಿ ಓಡಾಡೋದು ಚಿಕ್ಕ ವಯಸ್ಸಿಂದ ನೋಡಿದ್ದೀರಾ?
ನಾನು ಹುಟ್ಟದಾಗ್ಲಿಂದ ಇದೇ ರೋಡ್ ಓಡಾಡೋದು.
ಹ್ಮ್ ನೋಡಿ, ಅನ್ಯಾಯ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಮಾತ್ರ ಮಾಹಿತಿ ಗೊತ್ತು, ಖಾಲಿ ಜಾಗ ಅನ್ನೋದು ಗೊತ್ತು, ಇಲ್ಲಿ ಯಾರು ಉಳುಮೆ ಮಾಡಿಲ್ಲ ಅನ್ನೋದು ಗೊತ್ತು.
ಹಾ ಸರ್ ನಮಸ್ಕಾರ, ಹೇಳಿ ನಿಮ್ಮ ಹೆಸರು?
ನಮ್ಮ ಹೆಸರು ರಾಮಚಂದ್ರ ಅಂತೇಳಿ.
ಹಾ ಸರ್, ಏನಾಗಿದೆ ಇಲ್ಲಿ ಘಟನೆ?
ಮೂಲತಃ ನಾವು ಹೊಸಕೋಟೆ ಅವರೇ.
ಹ್ಮ್
ನಮ್ಮ ತಂದೆಯವರು ನಮ್ಮ ತಾತಿಯರೆಲ್ಲ ಕೆರೆ ಡ್ಯಾಮ್ ಕಟ್ಟಾಗ ಹೊರಗೆ ವಲಸೆ ಬಂದವರು ಇಲ್ಲಿಗೆ. ಅವತ್ತಿನ ಕಾಲದಲ್ಲೇ ನಮ್ಗೆ ಜಾಗ ಕೊಟ್ಟು ಇದು ಮಾಡೋರೆ. ಅವತ್ತಿನ ಕಾಲದಲ್ಲೇ ಎರಡು ಎಕರೆ ಸ್ಮಶಾನಕ್ಕೆ ಅಂತ ಮಾಡೋರೆ ಇದನ್ನ.
ಆ ಕಾಲದಲ್ಲೇನೆ?
ಆ ಕಾಲದಲ್ಲೇ. ನಮ್ಗೆ ಗೊತ್ತು. ನಮ್ಗೆ ಈಗ ಐವತ್ಮೂರು ಐವತ್ನಾಲ್ಕು ವರ್ಷ. ಅವತ್ತಿಂದನೂ ನಮ್ಗೆ ಇಲ್ಲಿ ಏನು ಅಂತ ಗೊತ್ತು, ಸ್ಮಶಾನಕ್ಕೆ ಅಂತಾನೆ ನಾವು ಮಾಡ್ಕೊಂಡಿರೋದು. ಇವ್ರು ಯಾರೋ ಕದ್ದಿ ಪರ್ವಾರ ಮಾಡ್ಬಿಟ್ಟು ಯಾರ ಹೆಸರಲ್ಲಿತ್ತೋ ಏನು ಅಂತ ನಮ್ಗೆ ಗೊತ್ತಿಲ್ಲ. ನಮ್ಮ ಹೆಸರಲ್ಲಿ ಇರೋದಂತೂ ನಿಜ, ನಮ್ಮ ಗ್ರಾಮದ ಹೆಸರಲ್ಲಿ.
ಅವರು ನಾವೀಗಾಗ್ಲೇ ಐವತ್ತು ವರ್ಷದಿಂದನೇ ತಗೊಂಡಿದೀವಿ ಅಂತ ಹೇಳ್ತಿದ್ದಾರೆ.
ಅವೆಲ್ಲ ತಪ್ಪು ಮಾಹಿತಿ. ಅವರೆಲ್ಲ ಏನ್ ಮಾಡೋರೆ ಅಂತಂದ್ರೆ ಅವರೆಲ್ಲ ಏನೋ ಬೋಗಸ್ ಮಾಡಿದ್ದಾರೆ, ಬೋಗಸ್ ರೆಕಾರ್ಡ್ ಮಾಡ್ಕೊಂಡು ಮಾಡಿದ್ದಾರೆ. ಕೊಟ್ಟವರು ಇತ್ತು ಕೊಟ್ಟರು ತಗೊಂಡವರು ಇಬ್ರು ಅನುಭವಿಸ್ಬೇಕು ಅದು ಕೋರ್ಟಲ್ಲಿ.
ಕರೆಕ್ಟಾಗಿ ಹೇಳಿದ್ರಿ.
ಹಂಗ್ ಮಾಡ್ಬೇಕು.
ಹಾ, ಸರ್ಕಾರ ಜಾಗನ ಈ ರೀತಿ ಒತ್ತುವರಿ ಮಾಡಿದ್ದಾರೆ.
ಒತ್ತುವರಿ ಮಾಡಿದ್ದಾರೆ, ಒತ್ತುವರಿ ಮಾಡಿದ್ದಾರೆ.
ಅದು ಮುಖ್ಯ ರಸ್ತೆ ಅಂತ ಇಲ್ಲಿ ರೈಟ್ ಜಾಸ್ತಿ ಇದೆ ಮೈಸೂರಲ್ಲಿ ಅಂತ ಈ ರೀತಿ ಮಾಡಿದ್ರ?
ಅದೇ ಈ ಮುಖ್ಯ ರಸ್ತೆ ಅಂತಲ್ಲಿ ಎಲ್ಲ ತಾವು ಅಷ್ಟೇ. ಈಗ ನಾವು ರೈತರ ಪಕ್ಕದಲ್ಲಿರೋ ಜಮೀನು ನಮ್ದೇ, ಇಲ್ಲಿರೋ ಜಮೀನುಗಳೆಲ್ಲ ನಮ್ಮ ರೈತರ ಜಮೀನುಗಳೇ.
ಹಾ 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 ಹಾ
ಇವೆಲ್ಲ ರೈಟ್ ಅವೆ ಅಂತಂದ್ರೆ ಈಗ ಇವರು ಪರಬರಿಯಾಗಿ ಮಾಡ್ಕೊಂಡಿರೋದು ಇವ್ರು ಅಕ್ರಮವಾಗಿ.
ಸರ್, ಆಮೇಲೆ ನೀವು ಕುಡಿಯೋ ನೀರು ಟ್ಯಾಂಕ್ ಕೆಲಸನೂ ನಿಲ್ಸ್ಬಿಟ್ಟಿದ್ದಾರೆ, ಏನ್ ಹೇಳ್ತೀರಾ?
ನಿಲ್ಸ್ಬಿಟ್ಟಿದ್ದಾರೆ. ನಮಗೂ ಅದ್ರ ಬಗ್ಗೆ ಇವತ್ತು ಗೊತ್ತಿಲ್ಲ, ಇಲ್ಲ ಬಜೆಟ್ ಆಗಿಲ್ಲ ಅಂತ ತಿಳ್ಕೊಂಡಿದ್ವಿ. ಈಗೇನಪ್ಪ ನಿಲ್ಸವ್ರೆ ಅಂತ ನನಗೆ ಕಂಡು ಮಾಹಿತಿ ಇವಾಗ.
ಬೇಕು ಅಂತ ನಿಲ್ಸಿದ್ದಾರೆ. ಓಕೆ ಸರ್, ಏನ್ ಆಗ್ರಹ ಮಾಡ್ತೀರಾ ಸರ್ಕಾರದವ್ರಿಗೆ?
ಏನಿಲ್ಲ, ನಮ್ಮ ಕ- ಬರ್ಬೇಕಾದಂತ ನಮ್ಗೆ ಒಕ್ಕೋಟಕ್ಕೆ ನಮ್ಗೆ ಸೇರ್ಬೇಕಾದಂತ ಸ್ಮಶಾನ ಜಾಗ ಇರ್ಬೇಕು ನಮ್ಗೆ, ಇರ್ಲಿ ಅಷ್ಟೇ, ಇನ್ನೇನು ಬೇಡ ನಮ್ಗೆ.
ಹಾ. ಸಾರ್ವಜನಿಕರ ಜಾಗನ ಒತ್ತುವರಿ ಮಾಡಿದ್ರೆ ತಪ್ಪು.
ಸಾರ್ವಜನಿಕರ ಜಾಗ.
ಹಂಗಾರೆ ಮಸಾಲೆ ಜಾಗದಲ್ಲಿ ಮಂಟಿ ತಗೊಬಂದೆ ಎಂತ ನೀವು ತಗೊಂಡಿರೋದು ಎಲ್ಲಿ ಉಳುಮೆ ಮಾಡ್ತೀವಿ ಭೂಮಿಯಲ್ಲಿ?
ನೀವು
ಹೇಳ್ತಾರ ಅವ್ರ ಜಮೀನು ಇದ್ದಿದ್ದು ಅಲ್ಲಿ. ಅದೇ ಸ್ಕೆಚ್ ಮಾಡಿ ರೋಡ್ ಸೈಡ್ಗೆ ನಾವು ಕೇಳೋದು
ಈಗ ಹಾ ಏಕ ಈಗ ಇಲ್ಲಿ ಒಂದು ಹದಿನೈದು ಎಕರೆ ಹದಿನೈದು ಎಕರೆ ಭೂಮಿ
ಖಾತೆ ಕುರ್ಸರ್ದ ಅವ ಹೋಗಿ
ನಾವೇ ಕುಡ್ಸ್ಬಾ, ನಾವೇ ಕುಡ್ಸ್ಬಾ. ಏ, ನೀನ್ ತಗೊಂಡ್ರೆ ಕುಡ್ಸ್ಕೊ ನೀನು. ತಗೊಂಡ್ರೆ ಕುಡ್ಸ್ಕೊ ನೀನು.
ಅವ್ರು ಅವ್ರು ಉಳುಮೆ ಮಾಡಕ್ ಹೋಗಿ ಇಲ್ಲ ಬ್ಯಾಡವಾ ಒಂದ್ ಅನುನ್ಯ ಅನುನ್ಯ ಮಾಡ್ಕೊಳ್ಳಿ ಅಂತ ನಮ್ ನಾಯಕ ಹೇಳಾರ.
ಈಗ ಊರಲ್ಲಿ ಯಾರು ಕೇಳೋರಿಲ್ಲ, ಮಸಾಣ ಜಾಗ ಮಾಡ್ಸ್ಕೊಂಡ್ಬಿಟ್ರೆ ಬೇರೆ ಜಾಗ ಮಾಡ್ಸ್ಕೊಂಡ್ಬಿಟ್ರೆ
ಅಣ್ಣ ಮಸಾಲೆ ಜಾಗ ಬೇಡ ಹೋಗ್ಲಿ.
ನಾವೇ ಪಕ್ಕದಲ್ಲಿ ನೋಟಿಸ್ ಕೊಟ್ಟಿಲ್ಲಪ್ಪ. ಯಾವಕ್ಕೆ ಅಳತೆಗೆ ಒಂದಿನ ನೋಟಿಸ್ ಕೊಟ್ಟಿಲ್ಲ ನೀವು.
ಅಯ್ಯ, ಅದೇ ಮತ್ತೆ ಕೆಟ್ಟಾಯ್ತು, ಬೋರ್ಡ್ ಆಯ್ತು. ಹೆಂಗ್ ಬೋರ್ಡ್ ಆಯ್ತು? ಏ, ಅಕ್ಕ
ಸಾಗುವಳಿ ಯಾರು ಹೋಗಿ ಫ್ರಂಟ್ಗೆ ಕೆಲಸ ಮಾಡ್ಬಿಟ್ಟು ಅವನು ಅವನ ಅಧಿಕಾರಿ ಸಾಗುವಳಿ ಅವ್ನು ಆಗಿರುತ್ತೆ ಹೋಗಿ ಭೂಮಿ ಕುಡಿಕಿರ ಅಂತ ಹೇಳಿದ್ರ ಹಿಂದೆ ಅದೇ ತಗೊಳ್ಳಿ. ಹಂಗಲ್ಲ ಮಜಾ ಕುಡಿ ಹಾಕೊಂಡು
ರೋಡ್ ಮಗ್ಲಕ್ ಚೆಕ್ ಬಂದಿ.
ಸಾವಿರಾರು
ಸ್ಮಶಾನ ಜಾಗನ ಈ ರೀತಿ ಒತ್ತುವರಿ.
ಅವ್ರದ್ದು ಅದು ಜಮೀನು.
ವಾ.
ಮಾದೇವ ಅಜ್ಜಿ.
ಹಾ.
ಹೌದು, ಅವರೆಲ್ಲ ಸದಾ ಬಿಡ ಬಿಡದೆ ಇದ್ದಾಗ ಜಮ ಕೊಟ್ಟಿದ್ದ ಕೊಡಿಸಿಕಲ್ಲ ಬಿಡ, ಐವತ್ತು ಸಾವಿರ ಇಸ್ಕೊಂಡು ಇಪ್ಪತ್ತು ಸಾವಿರ ಇಸ್ಕೊಂಡು.
ಬನ್ನಿ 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 ಫ್ರೆಂಡ್ಸ್, ನೋಡಿ, ಸಾರ್ವಜನಿಕರ ಜಾಗ ಒತ್ತುವರಿ ಆಗಿದೆ. ಇವತ್ತು ಸಾಮಾಜಿಕ ಹೋರಾಟಗಾರರು ಅವರ ಪರಿಶ್ರಮದಿಂದ ಸತತವಾಗಿ ಆರು ತಿಂಗಳು ಹೋರಾಟ ಮಾಡಿದ್ದಾರೆ. ಸಾರ್ವಜನಿಕ ಹೋರಾಟ ಮಾಡೋದ್ರಿಂದ ಹೋರಾಟಗಾರರಿಗೆ ಏನು ಉಪಯೋಗ ಇಲ್ಲ, ಆದರೂ ಜನರಿಗೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಹೋರಾಟ ಮಾಡ್ತಾರೆ. ಸರ್ ಹೇಳಿ ಸರ್, ಇವತ್ತಿನ ಘಟನೆ ಬಗ್ಗೆ.
ಘಟನೆ ಬಗ್ಗೆ ಹೇಳದ್ನಲ್ಲ ಸರ್, ಈಗ ಸ್ಮಶಾನ ಜಾಗ ಸರ್ಕಾರಿ ಜಾಗ, ಇದನ್ನ ಅದ್ಬಸ್ ಮಾಡಿಕ್ ಬಂದಿದ್ದಾರೆ, ಅದ್ಬಸ್ ಮಾಡಿಕ್ ಬಂದಿದ್ದಾರೆ. ಯಾರ ಕೂರ್ಗಳ್ಳಿ ಮಾದೇವ್ರ ರಿಯಲ್ ಎಸ್ಟೇಟ್ ಅವರು ಅವ್ರೇ ನಮ್ದು ಜಮೀನಿದೆ ಅನ್ಕೊಂಡು ಅವ್ರ ಮಗ ಬಂದು ಅಡಚಣೆ ಮಾಡ್ತಾ ಇದ್ದಾರೆ.
ಹಾ.
ಆ, ಅದಕ್ಕೆ ಗ್ರಾಮಸ್ಥರೆಲ್ಲ ಸ್ವಲ್ಪ ಮಾತುಕತೆ ಮಾಡ್ತಾ ಇದ್ದಾರೆ. ಅದು ಅವ್ರು ನೋಡಿದ್ರೆ ಅವರು P T C schedule caste ಜಮೀನ ಸಾವಿರದ ಒಂಬೈನೂರ ಎರಡು ಸಾವಿರದ ಆರು ಏಳರಲ್ಲೇನೋ ಅಗ್ರಿಮೆಂಟ್ ಹಾಕೊಂಡು ಕ್ರೈಗೆ ತಗೊಂಡಿದ್ದಾರೆ. ಸರ್ಕಾರದಿಂದ ಅನುಮೋದನೆ ತಗೋಬೇಕು. ಅದು ಪಿ ಟಿ ಸಿ ಆಕ್ಟ್ ಬರ್ತದೆ ಜಮೀನು, ಅನುಮೋದನೆ ತಗೊಂಡಿಲ್ಲ. ಖಾತೆ ರಿಜೆಕ್ಟ್ ಆಗಿದೆ. ಎರಡ್ ಸಾವಿರದ ಏಳು ಎಂಟರಲ್ಲಿ ಏನೋ ರಿಜೆಕ್ಟ್ ಆಗಿದೆ. ಎರಡ್ ಸಾವಿರದ ಏಳು ಎಂಟರಲ್ಲಿ ರಿಜೆಕ್ಟ್ ಆದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏನೋ ಇವರು ಇಲ್ಲಿ ಇಲ್ಲಾಗಿ ಖಾತೆ ಅಕ್ರಮ ಖಾತೆ ಮಾಡಿಸ್ಕೊಂಡಾರೆ ಮೈಸೂರು ತಾಲೂಕು ಆಫೀಸ್ನಲ್ಲಿ. ಈಗ ಅದನ್ನ ಇವರು ಖಾತೆನ ಮುಗಿಸ್ಕೊಂಡು ಆರ್ ಟಿ ಸಿ ಟಿ ಕಣ್ಣ ಮಾಡ್ಕೊಂಡು ಇದು ನಮ್ದು ಜಾಗ, ಮಶಾಣ ಜಾಗ ಅಲ್ಲ, ನಮ್ಮ ಕ್ರೈ ತಗೊಂಡಿದ್ವಿ ಅಂತ ಬಂದಿದ್ದಾರೆ. ಅದು ಊರವ್ರ ಗ್ರಾಮಸ್ಥರು ಅವರು ಸ್ವಲ್ಪ ಮಾತಿನ ಚಕಮಕಿ ಮಾಡ್ತಾ ಇದ್ದಾರೆ. ನೋಡಿ, ಅದು ಏನ್ ನಿರ್ಧಾರ ಮಾಡ್ತಾರ ಮಾಡ್ಕೊಳ್ಳಿ.
ಓಕೆ ಸರ್, ನಿಮ್ಮ ಗಮನಕ್ಕೆ ಹೆಂಗ್ ಬಂತು ಇದು?
ಇದು ಹೊಸಕೋಟೆ ಗ್ರಾಮಸ್ಥರುಗಳು ಗಮನಕ್ಕೆ ತಂದ್ರು. ನಾನೊಂದು ಕೆಲವೊಂದು ಸರ್ಕಾರಿ ಜಾಗಗಳೆಲ್ಲ ಮಶಾಣಗಳು ಮಂಜೂರು ಮಾಡಿಸೋದು ಅಥವಾ ಒತ್ತುವರಿಯಾಗಿ ತೆರವು ಮಾಡಿಸೋದು.
ಹೇಳಿಕೆ ತಗೊ ತಗೊಂಡಿದ್ದೀನಿ.
ಯಾವ ರೀತಿ ತಗೋತಿದ್ದೀರಾ? ಹೇಳಿ. ಮೈಸೂರು
ಮೈಸೂರು ತಾಲೂಕು ಇಲವಾಲ ಹೋಬಳಿ ಕಲ್ಲೂರು ನಾಗನಹಳ್ಳಿ ಗ್ರಾಮದ ರೀಸರ್ವ್ ನಂಬರ್ ಮುನ್ನೂರ ಎಪ್ಪತ್ತೇಳರಲ್ಲಿ ಸ- ಸರ್ಕಾರಿ ಸ್ಮಶಾನಕ್ಕಾಗಿ ಸಾಮಾನ್ಯ ವರ್ಗಕ್ಕೆ ಒಂದು ಒಂದು ಎಕರೆ ಇಪ್ಪತ್ತು ಗುಂಟೆ, ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಇಪ್ಪತ್ತು ಗುಂಟೆ ಜಮೀನನ್ನು ಮೀಸಲಿಟ್ಟಿದ್ದು, ಅದನ್ನು ಅಳತೆ ಮಾಡಿ ಗುರುತಿಸಿ ಗಡಿ ಗುರುತಿಸಿ ಕೊಡಲು ಕೋರಿ ಶ್ರೀ ರವಿಕುಮಾರ್ ಬಿನ್ ಶ್ರೀನಿವಾಸೇಗೌಡರವರು ಮನವಿ ಸಲ್ಲಿಸಿದ ಮೇರೆಗೆ ಮಾನ್ಯ ತಹಸೀಲ್ದಾರ್ ಅವರ ಆದೇಶ ಸಂಖ್ಯೆ L N D E C R ಇಪ್ಪತ್ತೆರಡು ಬಾರಿ ಎರಡು ಇರಪ್ಪ ಮಾತಾಡ್ತೀನಿ ಇರಪ್ಪ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಆದೇಶದ ಮೇರೆಗೆ ಅಳತೆ ಮಾಡಿ ಗಡಿ ಗಡಿ ಗುರುತಿಸಿ ವರದಿ ಮಾಡುವಂತೆ ಆದೇಶ ಮಾಡಿದ ಮೇರೆಗೆ ಭೂಮಾಪಕರು ಅರ್ಜಿದಾರರಿಗೆ ಹಾಗೂ ಗ್ರಾಮಸ್ಥರುಗಳಿಗೆ ಮುಂಚಿತವಾಗಿ ಅಳತೆ ದಿನಾಂಕವನ್ನು ತಿಳಿಸಿ ನಿಗದಿತ ದಿ- ದಿನಾಂಕದಂದು ಜಮೀನ ಬಳಿ ಹಾಜರಾಗಿ ಗ್ರಾಮಾಡಳಿತಾಧಿಕಾರಿಗಳು ತೋರಿಸಿದಂತೆ, ಇದನ್ನು ಬಂದು ತೋರಿಸಿದ್ರು ಜಾಗ ಇದೇನೆ ಅಂತ ಸ್ಮಶಾನ ತೋರಿಸಿದಂತೆ ಅಳತೆ ಮಾಡಲು ಪ್ರಾರಂಭಿಸಿದಾಗ ವಕೀಲರುಗಳಾದ ಶ್ರೀ ಜೀವನ್ ಕುಮಾರ್ ರವರು ಈ ಜಮೀನು ನನ್ನ ಕಕ್ಷಿದಾರರಿಗೆ ಕ್ರಯವಾಗಿದ್ದು, ಅವ್ರ ಅಪ್ಪ ಅಂತ ಬರೆಯಂಗಿಲ್ಲ, ಅವ್ರ ಫಾದರ್ ಅಂತೆ ಅವರು.
ಯಾರ ಹೆಸರಿಗೆ ಬರೀರಿ ಅದನ್ನ?
ಅದೇ ಇಲ್ಲಿ ರೆಕಾರ್ಡ್ ಇದೆ.
ಬರೀರಿ, ಯಾವಾಗ ಆಗಿದೆ?
ನನ್ನ ಕಕ್ಷಿದಾರರಿಗೆ ಕ್ರಯವಾಗಿದ್ದು ಅದರ ಬಾಬ್ತು ನ್ಯಾಯಾಲಯದಲ್ಲಿ ಪ್ರಕರಣವಿದ್ದು ತಾತ್ಕಾಲಿಕ ತಡೆಯಾಗದೇ ಇರುವುದರಿಂದ ದಾಖಲೆಗಳನ್ನು ನೀಡಿರುತ್ತಾರೆ. ರೆಕಾರ್ಡ್ ಏನದೆ ಅಂತ ಇಲ್ಲದೆ ಅವ್ರು ಏನೇನು ರೆಕಾರ್ಡ್ ಕೊಟ್ಟಿದ್ರು ಅಂತ ನೀವು ಕೇಳಿ ಬೇಕಾದ್ರೆ ತಕಳಿಯಲ್ಲಿ ಇಲ್ಲಿ ಕಚೇರಿನಲ್ಲಿ ನೀಡಿರುತ್ತಾರೆ. ಅದರಂತೆ ಹಾಜರಿದ್ದಂತಹ ಗ್ರಾಮಸ್ಥರುಗಳ ಸಮ ಗ್ರಾಮಸ್ಥರುಗಳ ಸ- ಸಮಕ್ಷಮ ಹೇಳಿಕೆ ಪಡೆದು ಮುಂದಿನ ಆದೇಶಕ್ಕೆ ಒಪ್ಪಿಸಲು ತಿಳಿಸಿದಂತೆ ನಾವೆಲ್ಲರೂ ಒಪ್ಪಿ ಸಹಿ ಮಾಡಿರ್ತೇವೆ. ಈ ಮೇಲಿನ ಹೇಳಿಕೆಯನ್ನು ಓದಿಸಿ ಕೇಳಿ ಒಪ್ಪಿ ಸಹಿ ಮಾಡ್ತೇವೆ. ಹಾಗೂ ಅರ್ಜಿದಾರರಾದ ರವಿಕುಮಾರ್ ಅವರು ಹೇಳಿಕೆ ನೀಡಲು ನಿರಾಕರಿಸಿರುತ್ತಾರೆ. ಸರಿನಾ? ಅಣ್ಣ, ಎಲ್ಲವೂ ಇದೆ, ಎಲ್ಲವೂ ಇದೆ.
ಇವ್ರೇ
ಅದನ್ನ ಮಾಡಂಗಿಲ್ಲ ಗೌಡ್ರೆ, ಅಳದಾಗ ಅದು ವರದಿ.
ಇದು ಕೋರ್ಟ್ ಸ್ಟೇ ಇರೋದು.
ಕೋರ್ಟ್ ಸ್ಟೇ ಇರೋದ್ರಿಂದ ಒಳಕ್ಕೆ ಎಂಟ್ರಿ ಮಾಡಂಗಿಲ್ಲ.
ಸರ್, ಸ್ಟೇ ಇರೋದು ಒಂದ್ ನಿಮಿಷ ಇರಿ ಸರ್. ಸ್ಟೇ ನಿಮ್ಗೆ ಒಂದೇ ಎರಡು ಇದು ಮೂರನೇ ಸರಿ ಹೇಳ್ತಾ ಇದೀನಿ. ಸ್ಟೇ ಇರೋದು ಬೇರೆ ಪ್ರಾಪರ್ಟಿ, ಅವ್ರು ಅವ್ರು ಶೂಟಿಂಗ್ ಹಾಕೊಂಡಿರೋ ಬೇರೆ ಪ್ರಾಪರ್ಟಿ. ನಮ್ದು ಇದು ಮಶಾನ ಇದು. ಹೇಳಿ.
ಅವತ್ ಬಂದು ಅಳತೆ ಮಾಡ್ಕೊಂಡ್ರಲ್ಲ ಅವತ್ ಮೊನ್ನೆ ನೀವೇ ಮೊನ್ನೆ ಬಂದಿದ್ರಲ್ಲ ನೀವೇ.
ಯಾರು? ಅದನ್ನೇ ಕಣಪ್ಪ ಹೇಳ್ತಾ ಇರೋದು. ನೀನು ಕತೆಗೆ ಗೊತ್ತಿಲ್ಲದಂತೆ ಹನ್ನ ಹನ್ನೊಂದು ಗಂಟೆಗೆ ಒಬ್ರು ಬಂದು ಹನ್ನೆರಡು ಗಂಟೆ ಒಬ್ರು ಬಂದು ಪ್ರಶ್ನೆ ಕೇಳಬೇಡಿ. ಅರ್ಜಿದಾರರಿಗೆ ಗಮನಕ್ಕೆ ತಗೊಂಬಂದಿದ್ದೀನಿ, ಕೇಳ್ತೀನಿ. ನೀವು ಐದೈದು ಜನ ಕೇಳಿದ್ರೆ ಉತ್ತರ ಹೇಳಕ್ ಆಗಲ್ಲ. ಮಾತಾಡಿದೀನಿ, ಹೇಳಿದೀನಿ ಅದನ್ನ. ಕಚೇರಿಗೆ ಬಂದು ದೂರ್ ಕೊಟ್ಟಿದ್ರು ಅವರು, ಅರ್ಥ ಆಯ್ತಾ? ಮಾಡ್ತಾ ಇದ್ದೀನಿ.
ಸರ್
ಅರ್ಜಿದಾರನ್ನ ಈಗ ಕರೆದಿದ್ದಲ್ಲ ಸರ್ ನೀವು? ಅರ್ಜಿದಾರರ ಸ್ಪಾಟಿಗೆ ಬಂದಿರಲಿಲ್ಲ ನೀವು ಹೇಳಿಕೆ ಕೊಡುವಾಗ. ಈಗ ಅದನ್ನೇ ಮಾತಾಡ್ಬಿಟ್ಟು
ಬಂದಿರೋದು. ಮಾಡ್ಬಿಟ್ಟು ಹೊಂಟೋಗ್ಬಿಡು, ಈಗ ಹೇಳ್ಬಿಟ್ರೆ.
ನೋಡಿ ಸರ್, ಸ್ಟೇ ಇರೋದು ಬೇರೆ.
ದೊಡ್ಡವ್ರ ಹತ್ರ ಮಾತಾಡುವ. ಈಗ ಗ್ರಾಮಾಡಳಿತ ಅಧಿಕಾರಿಗಳು ಇದ್ದಾರೆ.
ಬಂದ್ರ ಫ್ರೆಂಡ್ಸ್, ನೋಡಿ, ಇವರೇನೆ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು. ಇವತ್ತು ಸ್ಥಳಕ್ಕೆ ಬಂದಿದ್ದಾರೆ ಮಾತುರು ಮಾಡೋದಕ್ಕೆ. ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಇವರೇ ಬಂದ್ರೆ ಮಲ್ಲಿಜ ಸರ್.
ಎಸ್ ಸರ್ ಬಂದಿದ್ದಾರೆ.
ಸರ್, ಡೈರೆಕ್ಟ್ ನೇರ ಪ್ರಸಾರ ಮಾತಾಡಿ.
ಈಗ ನಾನು ಅದ್ಬಸ್ ಮಾಡೋದಕ್ಕೆ ವಿಚಾರನ ಇದು ಆರು ತಿಂಗಳಿಂದ ಅರ್ಜಿ ಕೊಟ್ಟಿದೆ. ಸಾರ್ವಜನಿಕ ಸ್ಮಶಾನ ಎರಡು ಎಕರೆ ಜಾಗ ಮಂಜೂರಾಗಿದೆ ನಮಗೆ. ಅಡ್ಬಸ್ ಮಾಡಿಕೊಂಡು ನಮಗೆ, ಒಂದು ನಿಮಿಷ ಒಂದು ನಿಮಿಷ, ಅಡ್ಬಸ್ ಮಾಡಿ ಸ್ಥಳೀಯ ಪಂಚಾಯತಿಗೆ ವರ್ಗಾವಣೆ ಮಾಡಿ ಅಂತ ಕೊಟ್ಟಿದೆ. ಮುನ್ನೂರ ಎಪ್ಪತ್ತೇಳರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಎರಡು ಎಕರೆ ಮಂಜೂರಾಗಿದೆ. ಎ ಸಿ ಅವ್ರ ಮುಖಾಂತರ ಅದೇ ಸ್ಕೆಚ್ ಆಗಿದೆ, ಎಲ್ಲ ಆಗಿದೆ. ಈಗ ಅದ್ಬಸ್ ಮಾಡಿ ಸರ್ ಬಂದಿದ್ರು. ನಿಮಗೂ ನಾನು ಫೋನ್ ಮಾಡಿದ ಹತ್ತುವರೆಗೆ ಬರ್ತೀನಿ ಅಂತ ಹೇಳಿದ್ರಿ. ಬರ್ಬೇಕಾದ್ರೆ ಅದ್ಬಸ್ ಮಾಡ್ಬೇಕಾದ್ರೆ ಇವರು ಯಾರು, ಇವರು ಪೂರ್ವ ಜೀವನನವರು ಪೂರ್ವಳಿ ಮಾದೇವ್ರ ಮಗರಂತೆ. ನಮ್ಮದು ಪ್ರಾಪರ್ಟಿ ಇದು, ಅದ್ಬಸ್ ಮಾಡಬೇಡಿ ಅನ್ಕೊಂಡು ಹೇಳ್ತಾ ಇದ್ದಾರೆ.
ಹೋಟೆಲ್ ಸ್ಟೇ ಇದೆ.
ಒಂದು ಒಂದು ನಿಮಿಷ, ಒಂದು ನಿಮಿಷ ಹೇಳ್ತಾ ಇದಾರೆ ಇವರು. ಅದಕ್ಕೆ ಇವ್ರು ಹೇಳ್ತಾ ಇರೋದು ಯಾವ್ದಂದ್ರೆ ಪ್ರಾಪರ್ಟಿ ಮುನ್ನೂರ ಎಪ್ಪತ್ತೇಳು ಬ್ಲಾಕ್ ಟು ಅಂತ ಇದೆ ಇವ್ರು ಸಂಬಂಧಪಟ್ಟಂಗೆ. ಇದು ಬರೀ ಮುನ್ನೂರ ಎಪ್ಪತ್ತೇಳು, ಇದು ಈ ಮಶಾನ ಆಗಿರೋದು ಮುನ್ನೂರ ಎಪ್ಪತ್ತೇಳು. ಅದನ್ನ ನಮ್ಮ ಜಮೀನ ಸಂಬಂಧಪಟ್ಟಂಗೆ ಅವ್ರು ಸ್ಟೇ ಗೊತ್ತು, ನಮಗೂ ಸಂಬಂಧ. ನಮ್ಮ ಜಮೀನು ಏನಿದೆ ನೀವು ಅಡ್ಬಸ್ ಮಾಡ್ಕೊಡಿ ಅಂತ ನಾವು ಕೇಳ್ತಾ ಇದೀವಿ ವಿಚಾರ. ಮುನ್ನೂರ ಎಪ್ಪತ್ತೇಳು ಮುನ್ನೂರ ಎಪ್ಪತ್ತೇಳು ಬ್ಲಾಕ್ ಟೂ ಹೇಳ್ತಾ ಇರೋದು, ಅದಕ್ಕೆ ಸ್ಟೇ ಇರೋದು ಇವ್ರದ್ದು. ನಮ್ದು ಬರೀ ಮುನ್ನೂರ ಎಪ್ಪತ್ತೇಳು ಇದು.
ಮುನ್ನೂರ ಎಪ್ಪತ್ತೇಳು ದುರಸ್ತಾಗಿಲ್ಲ ನಂಬರು. ಅದು ಪೂರ್ತಿ ಭೂಮಿ ಒಂದೇ ನಂಬರ್ ಆಗಿರುತ್ತೆ. ಪೋಡಿಯಾಗಿ ಹೊಸ ನಂಬರ್ ಬಂದ್ರೆ ಮಾತ್ರ ಆ ಪ್ರಾಪರ್ಟಿ ಬೇರೆ ಈ ಪ್ರಾಪರ್ಟಿ ಅಂತ ಹೇಳೋದು. ಒಂದ್ ಜಾಗನ ಅದ್ಬಸ್ ಕಟ್ಟಿ ಆ ಸರ್ವೆ ನಂಬರ್ ಆದ ಮೇಲೆ ಬೇರೆ ನಂಬರ್
ಮಾತಾಡಿ
ಎಪ್ಪತ್ನಾಲ್ಕರಲ್ಲಿ ಸ್ಕೆಚ್ ಆಗಿ ನಾನೂರ ಎಂಬತ್ತೆಂಟು ಹೊಸ ನಂಬರ್ ಆಗಿದೆ. ನಾವು ತಗೊಳಕ್ಕಿಂತ ಮುಂಚೆನೆ ನಲವತ್ತೆಂಟರಲ್ಲಿ ಅವ್ರು ಸಾಗುವಳಿ ಆಗಿದೆ. ಸಾಗುವಳಿ ಆದ್ಮೇಲೆ ಎರಡ್ ಸಾವಿರದ ಹತ್ತರಲ್ಲಿ ನಾವು ತಗೊಂಡಿದೀವಿ. ಇವರು ನಮ್ಗೆ ತೊಂಬತ್ತೆಂಟರಲ್ಲಿ ಸ್ಮಶಾನಕ್ಕಾಗಿದೆ ಅಂತ ಹೇಳ್ತಾರೆ. ಆರ್ ಟಿ ಸಿ ಹೆಸರು ಕೊಟ್ಟಿರೋದಕ್ಕೋಸ್ಕರ ಸ್ಕೆಚ್ ಯಾವುದು ಆಗಿಲ್ಲ. ಇವ್ರು ಹೇಳ್ತಾ ಇರೋದು ನಮ್ಗಿಂತ ನೀವು ಮೋಸ ಮಾಡಿ ಹಳೆ ಡೆಡ್ ಮಾಡ್ಕೊಬಿಟ್ಟಿರೋದು. ಹಳೆ ತಹಶೀಲ್ದಾರ್ ಎಲ್ಲ ಸೈನ್ ಮಾಡಿದ್ದಾರೆ. ಅದನ್ನ ಹೆಂಗ್ ಮೋಸ ಮಾಡೋಕ್ಕಾಗುತ್ತೆ? ಎಪ್ಪತ್ತಾರನೇ ಇಸ್ವಿಲಿ ಸೈನ್ ಮಾಡಿರೋ ಡಾಕ್ಯುಮೆಂಟ್ ನ ಅವ್ರು ನಾವು ಹುಟ್ಟೇ ಇರಲಿಲ್ಲ, ಅವಾಗಲೇ ಮೋಸ ಮಾಡೋಕ್ಕಾಗುತ್ತಾ?
ಎಪ್ಪತ್ತಾರಲ್ಲಿ ಇವ್ರಿಗೆ ಸಾಗುವಳಿ ಆಗೈತೆ. ಇವ್ರು ಅನುಭವದಲ್ಲಿ ಇಲ್ಲದೆ ಹೊತ್ತಿಗೆ ಏ ಮಾತಾಡಿರಿ, ನಾನು ಹೇಳ್ತಾ ಇದ್ದೀನಿ.
ತಹಸೀಲ್ದಾರ್ ಅವ್ರನ್ನ ಪಲ್ಟಿ ಮಾಡಿಲ್ವಲ್ಲ?
ನೀವು ಏನಾದ್ರು ಕೋರ್ಟ್ ಚೀಫ್ ಸೆಕ್ರೆಟರಿ ಮಾಡಿದೀವಿ.
ಅಲ್ಲ ಅಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ,
ಏ, ಇದು ಅಂಡರ್ ಯಾರಿಗೆ? ಸ್ಮಶಾನ ಅಂಡರ್ ಯಾರಿಗೆ ಬರುತ್ತೆ? ಕಂದಾಯ ಇಲಾಖೆ ಜಮೀನು ಮಶಾನ ಯಾರಿಗೆ ಬರುತ್ತೆ? ತಹಸೀಲ್ದಾರ್ ಅಂಡರ್ ಬರುತ್ತೆ. ತಹಸೀಲ್ದಾರ್ ಯಾಕೆ ಪಾಲ್ಟಿ ಮಾಡಿಲ್ಲ ಹಂಗಾರೆ ನೀವು? ಇವೆಲ್ಲ ನೀವು ಕೋರ್ಟ್ಗೂ ಸುಳ್ಳು ಮಾಹಿತಿ ಕೊಟ್ಕೊಂಡು ನೀವು ಈ ರೀತಿ ಸರ್ಕಾರಿ ಆಸ್ತಿಗಳನ್ನ ಇದ್ ಮಾಡಿ ಮಾಡಬಾರ್ದು. ಹಂಗಾರೆ ಇರ್ಲಿ ಅದು.
ನಾ ಸುಮ್ನೆ ಮಾತಾಡ್ತೀವಿ, ಬಾಯಿ ಬಂದ ಮಾತಾಡ್ಬಾರ್ದು. ನಾವು ಮರ್ಯಾದೆ ಕೊಡ್ತಾ ಇದೀವಿ, ಮರ್ಯಾದೆ ತಗೋಬೇಕು. ನೀವು ಇಷ್ಟು ಸುಮ್ನೆ ಮಾತಾಡ್ತೀನಿ ಜನಗಳ ಸುಮ್ನೆ ಇಷ್ಟ ಬಂದ ಮಾತಾಡೋದಲ್ಲ, ಆಯ್ತಾ? ಮಾತಾಡುವಾಗ ಒಂದ್ ಗೌರವ ಇರಬೇಕು. ಸುಮ್ನೆ ಇಷ್ಟು ಮಾಡ್ಕೊಬಿಡಿ, ಪಾರ್ಟಿ ಮಾಡ್ಕೊ ಹೇಳಿ ಬನ್ನಿ ಕೋರ್ಟ್ಗೆ. ನಾವು ತಪ್ಪು ಅಂತ ಹೇಳ್ತಿಲ್ಲ. ನಿಮ್ದಾಗಿ ನಿಮ್ ಬಿಟ್ಕೊಳಕ್ ರೆಡಿ ಇದೀವಿ ನಾವು. ನಮ್ದಾಗಿ ನಾವು ಉಳ್ಸ್ಕೊತೀವಿ. ಹಂಗೆ ನಾವೇನ್ ಜಾಗ ಬನ್ನಿ ಆಗಿಲ್ಲ ಸುಮ್ನೆ ಹೇಳೋದು ಬೇಡ. ಸುಮ್ನೆ ಮಾತಾಡ್ತೀನಿ ಅಂದ್ಬಿಟ್ಟು ಮಾತಾಡೋದಲ್ಲ.
ಗ್ರಾಮದ ಹೆಣಗಳನ್ನ ನಾವು ಸ್ಮಶಾನದಲ್ಲಿ ಸುತ್ತ ಬಂದಿದ್ದೀವಿ. ಅದು ಗ್ರಾಮದ ಜಾಗ, ಸ್ಮಶಾನದ ಜಾಗ ಎರಡು ಎಕರೆ. ಇತರೆ ಜನ ಇತರ- ಇತರೆ ಜನದಾಂಗದವ್ರಿಗೆ ಇಪ್ಪತ್ತು ಗುಂಟೆ, ನಮ್ಮ ಜನರಲ್ಗೆ ಒಂದೂವರೆ ಎಕರೆ ಜಮೀನಿದೆ. ಎರಡು ಎಕರೆ ಬಿಟ್ಕೊಟ್ಬಿಟ್ಟು ನೀವು ತಗೊಳ್ಳಿ ಎಲ್ಲರೂ.
ಯಾಕೆ ಡೆಲಿವರಿ ಮಾಡ್ತೀವಿ?